ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ಈಗಲೇ ನಿಮ್ಮ ಭೀಮಧ್ವನಿ ನ್ಯೂಸ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಘಟಪ್ರಭಾ ನಗರದ ಎಸ್ಡಿಟಿ ಪ್ರೌಢಶಾಲಾ ಆವರಣದಲ್ಲಿ ಎಸ್ಡಿಟಿ ಬಾಲಕ ಮತ್ತು ಬಾಲಕಿಯರ ಪ್ರೌಢಶಾಲೆ ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೃತ್ಯುಂಜಯ ವೃತ್ತ ಇವರ ಸಂಯುಕ್ತ ಆಶ್ರಯದಲ್ಲಿ 10ನೆಯ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಭಾರೀ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ನಡೆಸಿಕೊಡಲು ನಿವೃತ್ತ ಸೇವಾದಳ ದಳಪತಿಗಳಾದ ಶ್ರೀಯುತ ಬಸವರಾಜ್ ಹಟ್ಟಿಗೌಡರ್ ಆಗಮಿಸಿದ್ದರು. ಘಟಪ್ರಭಾ ಪೊಲೀಸ್ ಠಾಣಾ ಪಿಎಸ್ಐ ಆದ ಶ್ರೀ ಎಸ್.ಆರ್. ಕಣವಿ ಸರ್ ಆಗಮಿಸಿ ಮಕ್ಕಳಿಗೆ ಆರೋಗ್ಯ ಮತ್ತು ಕಾನೂನಿನ ಬಗ್ಗೆ ತಿಳುವಳಿಕೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿಜಯ ಕರ್ನಾಟಕ ವರದಿಗಾರರಾದ ಶ್ರೀ ಗಣೇಶ್ ಗಾಣೇಗ, ದುಪದಾಳ್ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ರಮೇಶ್ ಕೋಲ್ಕಾರ್, ಮುಖ್ಯೋಪಾಧ್ಯಾಯರಾದ ಶ್ರೀ ಪೀರ್ಜಾದೆ ಸರ್ ಹಾಗೂ ಎಲ್ಲ ಶಿಕ್ಷಕ ವೃಂದ ಹಾಜರಿದ್ದರು.
एक, दो, तीन, चार. एक, दो, तीन, चार. एक, दो. ಆರಾಮ್ಸೆ. ಈಗ ಬ್ಯಾಲೆನ್ಸ್ ಆಗುವಲ್ಲಿ ಆಮೇಲೆ ಮೇಲೆ ಕೈ ತಗೊಳ್ರಿ, ನಮಸ್ಕಾರ ಮಾಡ್ರಿ. ವೆರಿ ಗುಡ್. ಸರಿ, ಈ ಕಡೆ ಬರ್ರಿ. ತಗೊಳ್ರಿ ಎಲ್ಲರೂ. ಗೋ. ತೀನ್, ಮೇಲೆ ಕೈ, ನೇರವಾಗಿರ್ಲಿ ಕೈ. ಬಹಳ ಚೆನ್ನಾಗಿ ಮಾಡಿದ್ರಿ ಎಲ್ಲರೂ. ವೆರಿ ಗುಡ್. ಹಾಗೆ.
ಜನ ಅಷ್ಟೇ ಈಗ ಎದ್ದು ಹೊಲಕ್ಕೆ ಹೋಗಿ ಕೆಲಸ ಮಾಡೋರು ಅದಾರ. 50% ಜನ ನೌಕರಿ ಮಾಡ್ತಾರ. ಆಮೇಲೆ ಕೈಗಾರಿಕೆಯಲ್ಲಿ ಕೆಲಸ ಮಾಡ್ತಾರೆ, ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಬ್ಯಾಂಕ್, ಪೋಸ್ಟ್ ಆಫೀಸ್, ಹಿಂಗೆ ಹಲವಾರು ಇಲಾಖೆಗಳಲ್ಲಿ 50% ಜನ ಕೆಲಸ ಮಾಡ್ತಾರೆ. ಅವರಿಗೆಲ್ಲ ನೀವು ಎದ್ದು ಕೂಡಲೇ ಬೈಕ್ ಮೇಲೆ ಕಾರ್ ಮೇಲೆ ಇರ್ತಾರೆ. ನಮಗೆ ಮೇಲಾಧಿಕಾರಿಗಳು ಆಕ್ಸಿಡೆಂಟ್ ಆಗಿ ಸಾಯ್ತಿರ್ತಾವಲ್ಲ, ಜಾಸ್ತಿ ಜನ ಆಕ್ಸಿಡೆಂಟ್ ನಲ್ಲಿ ಮರಣ ಹೊಂದತಾರ. ಯಾವ ರೀತಿ ಹೆಲ್ಮೆಟ್ ಇರೋದಿಲ್ಲ, ಆಮೇಲೆ ಡ್ರಿಂಕ್ಸ್ ಸರಿ ಕುಡಿದು ಗಾಡಿ ಓಡಿಸ್ತಾರ. ಇಂಥವೆಲ್ಲ ನಮ್ಮ ಆಕ್ಸಿಡೆಂಟ್ ಡೆತ್ ಆಗಿದ್ದು ಆಲ್ಮೋಸ್ಟ್ ಒಂದು 70% ಒಂದು ಹೆಲ್ಮೆಟ್ ಇಲ್ಲದೆ ಡೆತ್ ಆಗಿರ್ತಾರ, ಇನ್ನೊಂದು ಡ್ರಿಂಕ್ಸ್ ಮಾಡಿ ಗಾಡಿ ಓಡಿಸಿರ್ತಾರ, ಇಲ್ಲ ಯಾರೋ ರೋಡ್ ಮೇಲೆ ಹೋಗೋರಿಗೆ ಗಾಡಿ ಹೊಡಿತಾರ, ಇಲ್ಲ ತಾವಾದ್ರೂ ಎಲ್ಲೋ ಡ್ರಿಂಕ್ಸ್ ಮಾಡಿ ಗಾಡಿ ಸ್ಕಿಡ್ ಆಗಿ ಬಿದ್ದು ಡೆತ್ ಆಗಿರ್ತಾರ, ಅಥವಾ ಅಜಾಗರೂಕತೆಯಿಂದ ನೆಗ್ಲಿಜೆಂಟ್ ಡ್ರೈವಿಂಗ್ ಇರ್ತೈತಿ, ಓವರ್ ಸ್ಪೀಡ್ ಓಡಿಸೋ.